Hi hello friends, welcome back to my channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬರ್ರಿ, ಇವತ್ತೊಂದು ಸೂಪರ್ ಆಗಿರೋ ಹೆಲ್ತಿ ಡ್ರಿಂಕ್ ಹೆಂಗೆ ಮಾಡೋದಂತೇಳಿ ತೋರಿಸ್ತೀನಿ ನಾನು ನಿಮ್ಗೆ. ಇದು ಕುಡಿಯೋದ್ರಿಂದ ಭಾಳ ಬೆನಿಫಿಟ್ಸ್ ಅದಾವೆ ರೀ. ಆಮೇಲೆ ಟೀ ಕಾಫಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಹಾನಿಕರನೂ ಐತ್ರಿ. ಅದನ್ನ ಅದ್ರ ಬದಲು ನೀವು ಮಾರ್ನಿಂಗ್ ಟೈಮ ಇದನ್ನು ಕ್ವಿಕ್ ಆ್ಯಂಡ್ ಈಸಿಯಾಗಿ ಕಡಿಮೆ ಖರ್ಚಲ್ಲಿ ನಾವು ಡೈಲಿ ಒಂದು ಅಭ್ಯಾಸ ಮಾಡ್ಕೋಬೇಕ್ರಿ. ಬರ್ರಿ, ಈ ಡ್ರಿಂಕ್ ಹೆಂಗೆ ಮಾಡೋದಂತೇಳಿ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿರಿ, ಫಸ್ಟಿಗೆ ನಾ ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಅಂತ ಸಿಗುತ್ತಲ್ಲ, ಅದನ್ನ ತೊಗೊಂಡೇನಿ ರೀ. ನೀವು ಯಾವ ಫ್ರೂಟ್ ಇರುತ್ತೆ ಮನೇಲಿ ಆ ಫ್ರೂಟಿಂದ ಮಾಡ್ಕೋಬೋದು. ಇದಾದರೆ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಇದನ್ನು ಸಿಪ್ಪಿ ತೆಗೆದ್ಬಿಟ್ಟು ಈ ಟೈಪ ಸ್ಲೈಸ್ನ ಕಟ್ ಮಾಡಿ ಇಟ್ಕೋಬೇಕ್ರಿ ಫಸ್ಟಿಗೆ. ಓಕೆ, ಈ ಟೈಪ ಕಟ್ ಮಾಡಿ ಎಲ್ಲನೂ ಸ್ಲೈಸ್ ಮಾಡಿ ಇಟ್ಕೋರಿ. ಈಗ ನಾನು ಒಂದು ಜ್ಯೂಸರ್ದು ಜಾರ್ ತೊಗೊಂಡೇನಿ ರೀ. ಅದಕ್ಕೆ ಏನೇನು ಹಾಕೋತೀನಿ ಇಂಪಾರ್ಟೆಂಟ್ ನೋಡ್ಕೋರಿ ಇದನ್ನು ಚೆನ್ನಾಗಿ. ಇದು ಮೇನ್ ರೀ, ಇದು ಏನೇನು ಹಾಕ್ತೀವಿ ಅಂತ ಅನ್ನೋದನ್ನು ಇಂಪಾರ್ಟೆಂಟ್ ಆಗ್ತದೆ ನೋಡಿರಿ. ಫಸ್ಟಿಗೆ ನಾ ಇಲ್ಲಿ ಒಂದು ಮೂರು ಡೇಟ್ಸ್ ತೊಗೊಂಡೇನಿ ರೀ. ಅಂದ್ರೆ ಖರ್ಜೂರ ಇರ್ತೈತಲ್ಲ, ನಾನು ಏನು ಸಕ್ಕರೆ ಹಾಕ್ಕೊಳಕತ್ತಿಲ್ಲ ರೀ ಇಲ್ಲಿ. ಆರೋಗ್ಯಕ್ಕೆ ಒಳ್ಳೇದಲ್ಲ ಸಕ್ಕರೆ ಯಾವತ್ತೂ ಕೂಡ. ಅದಕ್ಕೆ ಸ್ವೀಟ್, ಈ ಹಣ್ಣು ಕೂಡ ಸ್ವೀಟ್ ಇರುತ್ತೆ. ಆಮೇಲೆ ನಾನು ನ್ಯಾಚುರಲ್ಲಾಗೆ ಡೇಟ್ಸ್ನ ಹಾಕ್ಕೊಳಕತ್ತೀನಿ, ಅವು ಕೂಡ ಸ್ವೀಟ್ ಇರ್ತಾವೆ. ಇದಕ್ಕೆ ಒಂದು ಎಂಟು ಗೋಡಂಬಿ ಹಾಕ್ಕೊಳಕತ್ತೀನಿ ರೀ. ಇವನ್ನ ಒಂದು ನೀವು ರಾತ್ರಿನೇ ನೆನೆಸಿಟ್ಬಿಡ್ರಿ. ಬ ಮಾರ್ನಿಂಗ ಇದು ಮಿಲ್ಕ್ ಶೇಕ್ ಮಾಡ್ತೀರಂದ್ರೆ ರಾತ್ರಿನೇ ನೆನೆಸಿಟ್ಬಿಡ್ರಿ. ಆಮೇಲೆ ಒಂದು ನಾಲ್ಕು ಬಾದಾಮಿ ಬೀಜ ಹಾಕ್ಕೊಂಡೀನಿ ರೀ. ಈ ಟೈಪ ಇದನ್ನ ಬೆಳಗ್ಗೆ ನಾವು ಸಿಪ್ಪಿ ತೆಗೆದ್ಬಿಟ್ಟು ಬರೀ ಬೀಜನ ಅಷ್ಟನ್ನು ಹಾಕ್ಕೋಬೇಕ್ರಿ. ನೀವು ಈ ಫ್ರೂಟ್ ಇಲ್ಲ ಅಂತಂದ್ರೆ ಪರವಾಗಿಲ್ಲ, ಬನಾನ ಇದ್ದರೆ ಬನಾನ ಮಾಡ್ಕೋಬೋದು, ಆ್ಯಪಲ್ ಇದ್ದರೆ ಆ್ಯಪಲ್, ಯಾವುದಾದ್ರೂ ನೀವು ಒಂದು ಫ್ರೂಟ್ನ ಹಾಕ್ಕೋಬೇಕು. ಓಕೆ, ಈಗ ಇವನ್ನೆಲ್ಲ ಹಾಕ್ಕೊಂಡೇನಿ ರೀ. ಇದಕ್ಕೆ ನಾನು ಒಂದು ಗ್ಲಾಸಷ್ಟು ಹಾಲು ಹಾಕ್ಕೊಳಕತ್ತೀನಿ ರೀ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀವು ಕ್ವಾಲಿ ಕ್ವಾಂಟಿಟಿ ನೋಡಿಕೊಂಡು ಒಂದು ಇಲ್ಲ ಒಂದೂವರೆ ಗ್ಲಾಸಷ್ಟು ಹಾಲು ಹಾಕ್ಕೋಬೋದು ರೀ ನೀವು. ಓಕೆ, ಅಂದ್ರೆ ಗಟ್ಟಿಯಾಗಿ ಚಲೋ ಒಂಥರ ಚೆನ್ನಾಗಿ ಬರುತ್ತೆ ಜ್ಯೂಸು. ಈಗ ನೋಡಿರಿ, ಇದನ್ನು ಈ ಟೈಪ ಜಾರೊಳಗೆ ರುಬ್ಕೊಂಡೇನಿ ರೀ. ಓಕೆ ಫ್ರೆಂಡ್ಸ್, ನೀವು ಈ ಡ್ರಿಂಕ್ನ ಒಂದು ಸಲ ಮಾಡಿ ನೋಡಿರಿ, ನಿಮಗೆ ಖಂಡಿತ ಇಷ್ಟ ಆಗ್ತದೆ. ಆಮೇಲೆ ನೀವೇ ಡೈಲಿ ಮಾಡ್ತೀರಿ. ಇದಕ್ಕೆ ಮೇನ್ ಇನ್ನೊಂದು ಐಟಮ್ಸ್ ಏನಂತಂತಂದ್ರೆ ಇವು ರೀ, ಕಾಮಕಸ್ತೂರಿ ಬೀಜ ಅಂತ ಹೇಳ್ತಾರಲ್ಲ, ಅವನ್ನ ನಾನು ರಾತ್ರಿನೇ ನೆನೆಸಿಟ್ಟೀನಿ ರೀ ಒಂದು ಸ್ಪೂನಷ್ಟು. ಈಗ ಇದನ್ನು ಲಾಸ್ಟಿಗೆ ಫೈನಲಾಗಿ ಹಾಕ್ಕೊಳ್ಳೋಣ ರೀ. ಹಾಲು ತಂಪಿರೋದು ಹಾಕೋರಿ ನೀವು, ಅಂದರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರ್ತದೆ. ಓಕೆ, ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ ರಾತ್ರಿ ಹಾಲು, ಅದನ್ನೇ ಹಾಲನ್ನ ಒಂದು ಗ್ಲಾಸ್ ಹಾಕ್ಕೊಂಡ್ಬಿಟ್ಟು ಮಾಡ್ಕೋರಿ ನೀವು. ಐಸ್ ಕ್ರೀಮ್ ಆ್ಯಡ್ ಮಾಡ್ದಂಗೆ ಆಗುತ್ತೆ, ಆ ಟೇಸ್ಟ್ ಬರುತ್ತೆ ಅದಕ್ಕೆ. ಓಕೆ ಫ್ರೆಂಡ್ಸ್, ನೀವು ಮನ್ಯಾಗ ಈ ಡ್ರಿಂಕ್ನ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂದ್ರೆ ನಂಗೆ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಶೇರ್ ಮಾಡೋದು ಮರಿಬ್ಯಾಡ್ರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for watching.